ನಮಸ್ಕಾರ ರೀ, ಬೆಂಕಿ ಮಗಳು ಅನ್ಕೋತ ಮತ್ತೊಂದು ವಿಡಿಯೋ ನಿಮ್ಮ ಎಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ನಾವು ಇವತ್ತ ಸ್ಟೇ ಮಾಡೀವ್ರಿ, ಅಂದ್ರೆ ನೈಟ್ ಸ್ಟೇ ಮಾಡಿದ್ದೀವಿ ಗುಡ್ದಳ್ಳಿ ಒಳಗ. ಗುಡ್ದಳ್ಳಿ ಊರಾಗ ನಮ್ಮ ಬ್ರೋ GS kannadiga ಅಂತ ಒಂದು ಫ್ರೆಂಡ್ ಅದಾನ, ಅವನ್ ಮನಿ ಒಳಗನ ಸ್ಟೇ ಮಾಡಿದ್ದೀವ್ರಿ ನೈಟ್. ಅವಾಗ ಕರ್ಕೊಂಬಂದ ಆಂಜನಾದ್ರಿ ಒಳಗೆ ಬೆಟ್ಟ ಆಗಿದ್ದ. ನೀವು ಮತ್ತಿನ ಬ್ಲಾಗ್ ಎಲ್ಲ ನೋಡಿರಿ, ಎಲ್ಲೆಲ್ಲಿ ಹೋಗಿವಿ ಏನೇನು ಕಾರ್ಬಾರ್ ಮಾಡಿವಿ ಎಲ್ಲ ನೋಡ್ಬಿಟ್ಟಿರಿ. ಸೊ ಅಲ್ಲಿ ಹೋಗಿ ನಾವು ಸ್ಟೇ ಮಾಡಿವು, ಗುಡ್ದಳ್ಳಿ ಒಳಗೆ ನೈಟ್ ಸ್ಟೇ ಮಾಡಿದ್ದೀವಿ. ಮತ್ತು ನೈಟ್ ಸ್ಟೇ ಮಾಡಿ ಮುಂಜಾನೆ ಬಂದ್ಬಿಟ್ಟಿರಿ ಚಾ ನಾಷ್ಟ ಮಾಡಕ್ಕೆ. ಇಲ್ಲಿ ಕ್ರಾಸ್ ಹೋಯ್ತು ಅಂತ ಇಲ್ಲಿ ಬಂದೀವ್ರಿ. ಸೊ ಇಲ್ಲಿಂತ್ರ ನಮ್ಮ ಜರ್ನಿ ಮತ್ತೆ ಹೊಳ್ಳಿ ವಾಪಸ್ ಒಂದು ಹೊಸ ಜರ್ನಿ ಅಂತ ಶುರುವಾತ್ ಮಾಡಕತ್ತೀವಿ. ಸೊ ಇದೇ ತರ ಪ್ರೀತಿ, ಇದೇ ತರ ಸಪೋರ್ಟ್ ಇರ್ಲತ್ತ ನಾ ಬೇಡ್ಕೋತೀನಂತ. ಬರ್ರಿ ಚಾ ಕುಡಿನ. ನಾ ಬಂದಿದ್ದೆ ಆಂಜನಾದ್ರಿ ಬೆಟ್ಟಕ್ಕೆ ದರ್ಶನ ಪಡ್ಕೊಳಕ್ರಿ. ಆದ್ರೂ ನಾನು ಕನಸ್ನಾಗು ಮನಸ್ನಾಗು ಅನ್ಕೊಂತಿರ್ಲಿಲ್ಲ ನಮ್ಮ ಕುಟುಂಬ ಸದಸ್ಯರು ನನಗ್ ಬೆಟ್ಟಾಕರತ್ತ, ಆಂಜನಾದ್ರಿ ನಮ್ಮ ಬಾಸ್ ನಮಗ ಕುಡಿಸ್ತಾನತ್ತ. ನಾನು ಗುಡ್ದಳ್ಳಿ ಗ್ರಾಮ ಒಳಗ್ ಬಂದಿದ್ದೆ ರೀ. ಇಲ್ಲಿ ನಮ್ಮ ಕುಟುಂಬ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಸಪೋರ್ಟ, ಅವ್ರದ್ದು ಆಶೀರ್ವಾದ ನನ್ನ ಮ್ಯಾಗ ಐತಿ. ಇದು ನೋಡಿ ತುಂಬಾ ಖುಷಿ ಆಗ್ಬಿಡ್ತ್ರಿ. ಆದ್ರೂ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ ರೀ, ನೀವು ಕೊಡು ಪ್ರೀತಿ, ನೀವು ಕೊಡು ಸಪೋರ್ಟ, ಇದಕ್ಕೆ ಬೆಲೆನ ಕಟ್ಟಕ್ ಆಗಂಗಿಲ್ಲ. Love you so much. ನನ್ನ ಕುಟುಂಬ ಸಲುವಾಗಿ ಆ ಬಜರಂಗಿ, ಆ ಬೆಂಕಿ ಬಬಲಾದಿ ನಿಮ್ಮ ಮ್ಯಾಗ ಆಶೀರ್ವಾದ ಇರ್ಲಿ, ಆ ಒಂದು ಆಶೀರ್ವಾದ ಸದೈವ ನಿಮ್ಮ ಮ್ಯಾಗ ಇರ್ಲಿ ಅಂತ ನಾ ಬೇಡ್ಕೋತೀನಿ ಅಂತ. ಹೆಂಗ ಬೆಂಕಿ ಬಾ, ತುಂಬಾ ಖುಷಿ ಆಗ್ಬಿಡ್ತು ನನಗೆ.
ಹಿಂಗ್ ಬಿಟ್ಟು ಹೋಗಕ ಅನ್ಸವಲ್ ನಿಜ ನನಗ, ಏನ್ ಮಾಡಕ್ ಆಗಲ್ಲ. ಬಟ್ ನೆಕ್ಸ್ಟ್ ಟೈಮ್ ಮತ್ತೆ ಸಿಗೋಣ, ಆರಾಮಾಗಿ ಬೆಳೆಯಪ್ಪ.
ನೆಕ್ಸ್ಟ್ ಟೈಮ್
ನಮ್ ಕಡೆಯಿಂದ ಏನ್ ಸಪೋರ್ಟ್ ಬೇಕು ಎಲ್ಲ ಇರುತ್ತೆ.
ನಾ ನೆಕ್ಸ್ಟ್ ಟೈಮ್ ಬರೋದನ್ನೇ ಗ್ಯಾರಂಟಿ, ಬಂದಾಗ ಭೇಟಿ ಹಾಕಿನ.
ಹಾ ಓಕೆ okay okay, bye bye.
ಗ್ಯಾರಂಟಿ ಬರ್ತೀನಿ ಅಂತ. ಬರ್ನೋ ಬೈ, ಬರ್ತೀವಿ.
ಅಣ್ಣ ಕರ್ಕೊಂಡು ಹಾ ಹಾ ಫೋನ್ ಏನ್ ಹಚ್ಕಂತಾರ್ರಿ?
ಆಯ್ತಾಯ್ತು, ಬರ್ತೀವಿ ಬೈ. ಹಾ ಹೋಗತ್ತಂಗ ರಾಣಿ. ಆಯ್ತಾ, ರಾಣಿಗೆ ಹೋಗತ್ ಚೆನ್ನಾಗಿ ನೋಡ್ಕೋರಿ.
ಏ ಬೆಂಕಿದೆ.
ಬೆಂಕಿ ಬೆಂಕಿ ಬೆಂಕಿ.
ಹಾ ಬಾಯ್.
ಬರ್ತೀವಿ ಬೈ, ಫೋನ್ ಹಚ್ತೀನಿ ಅಂತ. ನಮ್ಮ ಬಿಜಾಪುರದ್ರಿ, ಬಿಜಾಪುರ ಪಾಸಿಂಗ್ ಇದು ಕ್ಯಾಂಟರ್ ಗಾಡಿ ನಮಗೆ ಸಿಕ್ಕೈತಿ. ಇದ್ರ ಒಳಗಿಂತರ ನಾವು ಹೊಂಟಿವ್, ನಾನು ಮತ್ತೆ ಲಕ್ಕಿ ಬ್ರೋ ಖುಷಿಗೆ ತನ ಬಿಡ್ತೀನಿ ಅಂದಾರ್ರಿ. ನಡ್ತೀವಿ ನಡ್ತೀವಿ ಬೈ. ಬ್ಯಾಗ್ ತಗೋದ ಕುಷ್ಟಿಗೆ ತನ ಅಣ್ಣಾರ ಹೊಟ್ಟಾರ. ಅಣ್ಣ ಯಾವ್ರನ್ನ ನಿಮ್ದ? ಕುಷ್ಟಗಿ, ಪ್ರಾಪರ್ ಕುಷ್ಟಗಿ. ಏ ಫೋನ್ ನಿಂದ್ರ.
ಈ
ಹೌದಾ,
ಒಂದ್ಸಲ ತುಂಬಾ ಬಂದಿವ್ರಿ ಅಲ್ಲ ನಿಮ್ ಬಲ್ಲಿ.
ಗೊಳಸಂಗಿ ರೀ. ಬಾ ಬಾ ಬಾ, ಆರಾಮದ್ರಲ್ಲ ಬೈ? ಓಕೆ ಬ್ರದರ್, ಆರಾಮಿರಿ ಬೈ. ಕುಷ್ಟಿ ಗಾಡಿ ಬಾ ಬರ್ತಾರ ನಮ್ಮಲ್ಲಿ. ಹಾ ರೀ, 2-3 ತಿಂಗಳಾತ್ರಿ ಉಳ್ಳಾಗಡ್ಡಿ ಸೀಸನ್ ಮಾಡಿದ್ ಬಿಟ್ಟು ಬೇಡ. ಅವಾಗ ಕ್ಯಾಂಟರ್ ಗಾಡಿಗಳು ಹಿಂಗ್ ಕೂತಿದ್ದೆ, ಇವತ್ತು ಅದು ಕೂತೀನಿ. ಅದು ಆಕಸ್ಮಿಕವಾಗಿ ನಮ್ಮ ಕುಟುಂಬ ಸದಸ್ಯರು ನಮಗ್ ಸಿಕ್ಬಿಟ್ಟಾರ. ಅವ್ರ ನಮಗ ಗಾಡಿ ತರ್ಬಿಸಿ ಇಲ್ಲಿಂದ ಲಿಫ್ಟ್ ಕೊಟ್ಟಾರ ಕುಷ್ಟಗಿ ತನಕ. ಕುಷ್ಟಗಿ ತನಕ ಹೋಗಿ ಅಲ್ಲಿಂದ ಯಾವ್ದಾರ ಬೇರೆ ಗಾಡಿ ಸಿಕ್ತು ಅಂದ್ರೆ ಆ ಕಡೆ ಹೋಗಕ್ ಬರ್ತೈತಿ. ಅದ್ರಾಗ ಒಂದ್ ಮಾತ, ಅವ್ರು ನಮ್ಮ ಕುಟುಂಬ ಸದಸ್ಯ ಅದಾರ, ಆದ್ರೂ ನಮ್ಮ ಊರಿಗೆ ಅವ್ರ ಉಳ್ಳಾಗಡ್ಡಿ ತುಂಬಾಕದು ಬರ್ತಿದ್ರಿ. ಇವ್ರ ಗಾಡಿನೂ ಕೂಡ ಲೋಡ್ ಮಾಡಿದ್ವಿ. ಕುಷ್ಟಗಿಂತ ಗಾಡಿಗಳು ಸಿಕ್ಕಾಪಟ್ಟೆ ಬರ್ತಾರ ನಮ್ಮ ಊರಿಗೆ.
ಪ್ರಾಪರ್ ಕುಷ್ಟಗಿನ? ಹಾ, ಈ ಕಡೆ ಹೋಗಿದ್ರಿ? ಬೆಂಗಳೂರು ಹೋಗಿದ್ರಿ. ಏನ್ ಹೇರ್ಕೊಂಡ್ ಹೋಗಿದ್ರಿ? ಹೌದ್ರಿ, ಉಳ್ಳಾಗಡ್ಡಿ ಹೋಗಿದ್ರೇನ್ರಿ? ಹಾ ಹಾ. ಹ್ಯಾಂಗ ರೇಟ್ ಹೆಂಗ್ ನಡೋದ್ರಿ ಬೆಂಗಳೂರು?
ನಾವು ಒಂದ್ ಮಾಲ 3800.
3800 ರೀ ಈಗ ಸದ್ಯಕ್ಕೆ ರೀ.
1800 ರೂಪಾಯಿ ಹಂಗೆ.
ಹಾ ರೀ, 3000 ತನ ಐತ್ರಿ.
3000 ತನ ಐತ್ರಿ.
ಹಾ ಹಾ ಹಾ.
ನೀವು ದೊಡ್ಡ ಮಾರ್ಕೆಟ್ ಐತ್ರ ಉಳ್ಳಾಗಡ್ಡಿದ?
ನಮ್ಮಲ್ಲಿ ನಮ್ಮಲ್ಲಿ ಮಾರ್ಕೆಟ್ ಎಲ್ಲ ಬೆಳಿತಾರ.
ಹಾ, ಬೆಳಿತಾರ ಅಷ್ಟ.
ಹಾ, ಸ್ಟೋರ್ ರೂಮ್ ಇಲ್ಲ, ಬೆಳಿತಾರ.
ಅಂದ್ರ ಸ್ಟೋರ್ ರೂಮ್ ಬೆಳಿತಾರ ಅಷ್ಟ.
ಕುಷ್ಟಗಿ ಒಳಗೆ ಬಂದ್ಬಿಟ್ಟಿವ್ರಿ. ಕ್ಯಾಂಟರ್ ಗಾಡಿ ಒಳಗೆ ಕೂತು ಕುಷ್ಟಗಿ ಊರಾಗ ಬಂದಿವು. ಕುಷ್ಟಗಿ ಊರಾಗಿಂತ್ರ NH 15 highway ಮ್ಯಾಗ ನಡ್ಕೋತ ಹೊಂಟಿದ್ವು. ಒಂದ್ ಗಾಡಿ ಬಂದೈತೆ ಅನ್ನಾರ್ದ. ಆ ಗಾಡಿ ಒಳಗಿಂತ್ರ ಈಗ ಸೀದಾ ಹೋಗುದೈತ್ರಿ. ಹುಣಗುಂತನ ಹೊಕ್ಕಿನ ಅಂದ್ರ ಅವ್ರು ಹುಣಗುಂದಿಂತ್ರ ಆ ಕಡೆ ಹೋಗುದೈತಿ. ನಡ್ರಿ, ಈ ಗಾಡಿ ಮ್ಯಾಗಿಂತ್ರ ಹೋಗುನತ್ತ. ಹುಣಗುಂದು ಮಟ್ಟ ಬಿಡ್ತೀನಿ ಅಂದ್ರ ಅನ್ನಾರ. ಹುಣಗುಂದಿಂತ್ರ ಮುಂದ್ ಮತ್ತ ಲಿಫ್ಟ್ ಕೇಳಿ ಹೋಗುನತ್ತ. ಬರ್ರಿ, ತೋರಿಸ್ತೀನತ್ತ ಜರ್ನಿ. ನಮ್ಮ ಊರಿನ ತಕ ಹಿಂಗೆ ಲಿಫ್ಟ್ ಕೇಳ್ಕೊಂತ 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 ಹೊಂಟೆ ಹೊಂಟಿವ್. ನಡ್ರಿ, ಸ್ಟಾರ್ಟ್ ಮಾಡಿ. ಗಾಡಿ ನಿಮ್ದೇ ಏನ್ರಿ ಸ್ವಂತ? ಹಾ ರೀ. ಹಾ ಹಾ. ನಿಮ್ ಪ್ರಾಪರ್ ಊರ್ರಿ? ಗಂಗಾವತಿ. ಹಾ ಹಾ. ಅಲ್ಲಿಂದ ಬಂದ್ರೇನ್ ಗಾಡಿ ತಗೊಂಡಿಗ? NH 15 highway ಮೇಲೆ ನಾವು ಗಾಡಿಗೋ ದಾರಿ ಕಾಯ್ಕೋತ ಗಾಡಿ ಕೈ ಮಾಡ್ಕೋತ ನಿಂತ್ ಬಿಟ್ಟಿವ್ರಿ. ಕುಷ್ಟಗಿದಿಂತ್ರ ಬಂದೀವಿ ಹುಣಗುಂದಕ್ಕ. ಅಲ್ಲಿಂತ್ರ ನಮಗ್ ಗಾಡಿ ಸಿಕ್ಕಿ ಬಿಟ್ಟಿತ್ರ, ಸೀದಾ ಬಂದ್ಬಿಟ್ಟಿವ್ರಿ ಹುಣಗುಂದ ಮ್ಯಾಗೆ. ಮತ್ ಇಲ್ಲಿ ಗಾಡಿ ಕೈ ಮಾಡ್ಕೋತ ತರಬ್ಕೋತ ನಿಂತೀವ್ರಿ. ಇಲ್ಲಿಂತ್ರ ಸೀದಾ ಇನ್ನೊಂದಿಷ್ಟು ಬಿಜಾಪುರ 100 ಕಿಲೋಮೀಟರ್ ಉಳ್ದೈತ್ರಿ. ನಮ್ ಲಕ್ಕಿ ಬ್ರೋ ಬಿಜಾಪುರ ಹೋಗ್ತಾನ, ನಾನು ನಮ್ಮೂರಿಗೆ. ನಮ್ಮೂರ್ ಇಲ್ಲಿಂತ್ರ ಒಂದ್ 60 ಕಿಲೋಮೀಟರ್ ಉಳ್ದೈತಿ. ಅಲ್ಲಿ ಮಟ್ಟ ಕೈ ಮಾಡಿ ಕೈ ಮಾಡಿ ಕೈ ಮಾಡಿ ಹೋಗುಣತ್ತೆ. ಯಾವ ತರಪ್ತಾ ನೋಡಕತ್ತೀವ್ರಿ, ದೊಡ್ಡ ದೊಡ್ಡ ಗಾಡಿ ಅಂತೂ ತರ್ಬಾಲಾಗ್ಯಾವ. ಅದಕ್ಕ ರೋಡ್ ಬ್ರೇಕ್ ಬಲ್ಲಿ ಬಂದು ನಿಂತು ಬಿಟ್ಟಿವ್. ನೋಡು, ಕೈ ಮಾಡೋಣ. ಯಾವ ತರ್ಬಿದ್ರ ಬೇಷ್ ತರ್ಬಂಗಿಲ್ಲ ಮಾರ ಇವ್ರು. ದೊಡ್ಡ ದೊಡ್ಡ ಲಾರಿ ತರ್ಬಂಗಿಲ್ಲ. ಹಾ ಹಾ.
ಜಾಸ್ತಿ 12 ಮಂದ್ಯಾಗ ಯಾರ ಭಾವ 10 ಮಂದಿ ನಿಲ್ಸ್ಯಾರ ನೋಡ್ರಿ. ಇಲ್ಲಾಂದ್ರೆ ಯಾರ ನಿಲ್ಸಲ್.
ಯಾರ?
100 ಮಂದ್ಯಾಗ ಯಾರು ಭಾವ ಒಂದ್ 10 ಮಂದಿ ಇಲ್ಲ, ಒಂದ್ ಐದಾರು ಮಂದಿ ನಿಲ್ಸ್ಬೇಕು ಅಂತ ಯಾರು ನಿಲ್ಸ.
ಹಾ, ಅಂದ್ರ 100 ಮಂದಿ ಒಳಗ ಒಂದ್ 10 20 20 ಬಾಳ ಆತ, ಒಂದ್ 10 15 ಮಂದಿ ಆಟ ನಿಂದಿರ್ತಾರ.
10 ಮಂದಿ ಇಲ್ಲ, 5 ಮಂದಿ ಆ ತರ ಐತನ, ಯಾರು ನಿಲ್ಸಲ್ಲ. ಕೈ ಮಾಡ್ಬಿಟ್ಟು ಸಾಕು. ಕಾರ್ ಗಾಡಿ ಒಟ್ಟ ನಿಲ್ಸಲ್ಲ.
ಇವ್ರು ನಿಂದ್ರಸಕೋ, ಇವ್ರು ನಿಂದ್ರಸಲಾಗ್ಯಾರ.
ಅವ್ರ.
ಹಾ, ಕೈ ಮಾಡಿ ಕೈ ಮಾಡಿ ಕೈ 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 ಮಾಡಿ.
ಕೈ ನುಸ್ಕತ್ತು.
ಮುಂದ್ ಹೋದೇವ್ ಅಂದ್ರ ಇದು ಕೂಡಲ ಸಂಗಮ ಐತ್ರಿ. ಕೂಡಲ ಸಂಗಮ ಇಲ್ಲಿಂತ್ರ ಒಂದು 20 ಕಿಲೋಮೀಟರ್ ಐತಿ. 20 ಕಿಲೋಮೀಟರ್ ಇರ್ಬೋದು.
ಅದೇ ಈಗೇನ್ ಬೇಡ ಹೋಗಲ್ಲ, ಅಲ್ಲಿ ಹೋಗೋದು ಈಗೇನ್ ಬೇಡ.
ಹಾ, ಈಗೇನ್ ಹೋಗ್ತೀವ ಮರೆ? ಏನ್ ಆ ಕ್ಯಾಂಟರ್ ಗಾಡಿ ಸಿಕ್ಕೈತಿ ಮಾರಾಯ. ಹೋಲಣ. ಬೆಂಕಿ ಬೆಂಕಿ.
ನೀ ಹೇಳ್ದಂಗಾಯ್ತು.
ನಾ ಗೊತ್ತಿತ್ತು ಮರ, ಕ್ಯಾಂಟರ್ ಗಾಡಿ ಎಲ್ಲ ಡ್ರೈವರ್ಗಳು ಇದು ಅದಾರ.
ಫ್ಯಾನ್ ಅದಾರ.
ಫ್ಯಾನ ಕುಟುಂಬ ಕುಟುಂಬ ಅದಾರ ಕುಟುಂಬ.
ಹಾ ಹುಲಿ ಅವ್ರ ಅಂದ್ರೆ ಅವ್ರ ನನ್ ಫ್ಯಾನ್ ಇದಾರ, ಯಾರ ಫ್ಯಾನ್ ಇದಾರ ಅಂತ.
ಯಾವ್ರ ಬೈನಿಂದ?
ನಮ್ದು ಬಿಜಾಪುರ ಮುಂದ ಸಿನಿಯರ್ದೊಳಗೆ ಅಂತ,
ಹಾ
ಸೊಲಾಪುರ ಬಲ್ಲಿ, ಸೊಲಾಪುರ ಮಹಾರಾಷ್ಟ್ರ ನಮ್ದು.
ಹಾ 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 ಹಾ.
ಯಾರು ಹೊಂಟ್ರಿ?
ನಾನು ನಮ್ಮ ಊರಿಗೆ ಗೊಳಸಂಗಿ. ಇವರು ಹತ್ತನೇ ಸಾರ್ದಾರ, ಬಿಜಾಪುರ ಹೊಂಟಿದ್ರು. ಅಂಜನಾದ್ರಿಗೆ ಹೋಗಿದೀವಿ. ಹಾ ಹಾ. NH 15 highway ಮೇಲೆ ನಾವು ಹೊಂಟಿದ್ದೀವ್ರಿ ಊರಿಗೆ. ಯಾವ ಗಾಡಿ ತರ್ಸಲಾಗಿತ್ರೆ, ಆದ್ರೂ ಒಂದ್ ಕ್ಯಾಂಟರ್ ಗಾಡಿ ಬಂದ್ಬಿಡ್ತ. ನನಗ್ ಗೊತ್ತಿತ್ತು ಯಾರ ನಮ್ ಕ್ಯಾಂಟರ್ ಗಾಡಿ ಪರಿಚಯ ಆದ ಡ್ರೈವರ್ಗಳು ನಮ್ ಕುಟುಂಬ ಸದಸ್ಯರು ಇರ್ತಾರ, ಅದಕ್ಕೆ ಕೈ ಮಾಡಿ ತರ್ಸಿಟ್ರಿ.
ಬೆಂಕಿ ಬಬ್ಲಾದಿ.
ಬೆಂಕಿ ಬೆಂಕಿ. ನಮ್ಮ ವಿಡಿಯೋಸ್ಗಳು ನೋಡ್ತಾರತ್ರಿ, ಅವ್ರದ್ದು ನೋಡಿದ ತಕ್ಷಣ ತರ್ಬಿಸ್ಬಿಟ್ರೆ ತುಂಬಾ ಖುಷಿ ಆಗ್ಬಿಡ್ತೈತಿ. ಈಗ ಯಾರು ನಮ್ ಕುಟುಂಬ ಸದಸ್ಯರು ಭೇಟಿ ಆದ್ರಂದ್ರೆ. ನಡ್ರಿ, ನಮ್ ಜರ್ನಿ ನಾವು ಸ್ಟಾರ್ಟ್ ಮಾಡೋಣಂತೆ.
ಕಂಟಿನ್ಯೂ ಮಾಡ್ರೆ, ಕಂಟಿನ್ಯೂ ಸ್ಟಾರ್ಟ್ ಅಲ್ಲ, ಕಂಟಿನ್ಯೂ ಮಾಡು.
ಕಂಟಿನ್ಯೂ ನಮ್ ಜರ್ನಿ ಕಂಟಿನ್ಯೂ ಮಾಡೋಣಂತೆ. ಸ್ಟಾರ್ಟ್ ಆಗಿದ್ ಬರೇ ಎಲ್ಲಿ ತರಪ್ತಿ ಅಲ್ಲಿಂದ ಸ್ಟಾರ್ಟ್.
ಸ್ಟಾರ್ಟ್ ಮಾಡತ್ತಿ, ಸ್ಟಾರ್ಟ್ ಅವಾಗ ಆಗಿ ಕಂಟಿನ್ಯೂ ಮಾಡು.
ಎಂಜಾಯ್ ಮಾಡ್ರಿ. View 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 view.